ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಡಾಕ್ಟರ್ ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ ಅವರು ತಮ್ಮ ಕ್ಷೇತ್ರದ ವಿವಿಧ ಹಳ್ಳಿಗಳಿಗೆ ಭೇಟಿ ನೀಡಿ ಅಲ್ಲಿಯ ರೈತರ, ಸಾರ್ವಜನಿಕರ ಕುಂದು ಕೊರತೆಗಳನ್ನು ಆಲಿಸಿ ಅವರ ಹೊಲಗದ್ದೆಗಳಿಗೆ ಭೇಟಿ ನೀಡಿದರು.
ಏನು ಅದು ಹೆಂಗ್ ಮಾಡಿದ್ರೆ ಹೆಂಗ್ ಐತದ, ನೀರ್ ಹೆಂಗ್ ಇರ್ತಾವ, ಸ್ವಚ್ಛ ಹೆಂಗ್ ಇರ್ತಾವ, ಪೂರ ಏನ್ ಪ್ಲಾಸ್ಟರ್ ಮಾಡ್ಬೇಕು. ನೋಡೋರ್ ಗಾಡಿ ನಡಿ ಒಳಗ. ಇದು ಬಿ ನೋಡ್ಬೇಕು, ಊರ್ದವ್ರು ಬಿ. ಬರೇ ಮಹಾರಾಜರ
ಅದು ಸಾಫ್ ಮಾಡೋದು ಯೂಸ್ ಮಾಡಲ್ಲ ಅದಕ್ಕೆ ಒಳಗೆ ಫುಲ್ ಎಲ್ಲ ಕಡೆ ಗ್ರಾನೈಟ್ ಹಚ್ಚಿ ಖಾಲಿ ನೋಡ್ಲಕ್ಕೆ ಇರ್ಬೇಕಲ್ಲ.
ಚಲೋ ಸೀದಾ ಸಿಗ್ಲತ್ತಂತ ದುಡ್ಡು ಕೊಡ್ತಾರೆ ನಿಮಗ.
ಪೂರ ಒಳಗೆ ಹಂಗೆ ಬಿದ್ದಾವ.
ಖಾಲಿ ಅದು ಒಂದು ನರೇಗಾದಾಗೆ ಸಾಫ್ ಮಾಡ್ಲತ್ತಿಂದ ಇವೆಲ್ಲ ಮೊನ್ನೆ ಮಾಡಿ.
अभी हम दो जगह पे कर रहे हैं ना,
ಮೆಸೇಜ್ ಹಾಕ್ರಿ.
सिक्स हंड्रेड चेयर पकड़ते हैं, ब्राइड एक दोनों का रूम. हाँ, क्या अच्छा है सर जगह, उधर थोड़ा लेवल करके हम्म, वहाँ भी है जगह. ಎದುರು ನಿಂತು ಮಾಡಿದ್ರೆ ಏನಾಗಲ್ಲ ರೀ. ಗೌರ್ಮೆಂಟ್ ಬಂತಂದ್ರೆ.
ಅವರ ಅಭಿಮಾನಕ್ಕೆ ಕಟ್ಟಿ ಬಿದ್ದು ಬಂದಿದ್ದೆ. ಬಹುಶಃ ಕೋಲೂರ್ಚ ಅವರು ಅವಧಿ ಅವ್ರ ಅವಧಿ ಮುಗಿತಾ ಬಂದಿದೆ, ಅಲ್ಲಿವರೆಗೆ ಅಡ್ಡಾಡ್ತಾ ಇರಲಿ ಅಂತನ್ನೋದು ಅವರ ಆಸೆ ಇರಬೇಕು ಅಂತ ಕಾಣಿಸ್ತದೆ. ನಿಜ, ನನ್ನ ಅವಧಿಯನ್ನು ಮುಗಿತಾ ಬಂದಿದೆ. ಜ್ಯೋತಿಷ್ಕರೊಬ್ಬರು ಸಮಾರಂಭವೊಂದರಲ್ಲಿ ನನ್ನನ್ನು ಭೇಟಿಯಾದಾಗ ನೀವು ಸೆಂಚುರಿ ಬಾರಿಸ್ತೀರಿ ಅಂತ ಹೇಳಿದ್ರು. ಕ್ರಿಕೆಟ್ನಲ್ಲಿ ನೂರು ರನ್ ಹೊಡಿತಾರೆ, ಸೆಂಚುರಿ ಬಾರಿಸ್ತೀರಿ ಅಂತ ಹೇಳಿದ್ರು. ಅವರ ನುಡಿದ ಭವಿಷ್ಯದ ಸೆಂಚುರಿ ಬಾರಿಸ್ಲಿಕ್ಕೆ ಇನ್ನು ಮೂರು ರನ್ ಉಳಿದಿಲ್ಲ. ಆಮೇಲೆ ಒಂದು.
ಏನಿದ್ರೂ ಆ ಜ್ಯೋತಿಷ್ಕರ ಭವಿಷ್ಯ ಸುಳ್ಳಾಗಬಾರದು ಅಂತ ನಾನು ಸಲ ಬಂದಿದ್ದೇನೆ. ಹಿಂದೆ ಇಲ್ಲಿಗೆ ಬಂದಾಗ ನನ್ನ ಮೈಯಲ್ಲಿ ಕಸುವಿತ್ತು, ಮನದಲ್ಲಿ ಛಲ ಇತ್ತು. ಈಗ ಅವೆರಡೂ ಬತ್ತಿ ಹೋಗಿ ಇಂಥ ವೇದಿಕೆಗಳಲ್ಲಿ ನಿಂತು ಸ್ವಯಂ ಸ್ಫೂರ್ತಿಯಿಂದ ಮಾತನಾಡ್ತಕ್ಕಂಥ ಚೈತನ್ಯವೇ ಹೋಗಿಬಿಟ್ಟಿದೆ. ಆದ್ದರಿಂದ ಅಲ್ಲಿ ಹೇಳಿದ್ದನ್ನು ಇಲ್ಲಿ, ಇಲ್ಲಿ ಹೇಳಿದ್ದನ್ನು ಅಲ್ಲಿ ಹೇಳೋದು, ಹೇಳಬೇಕಾದ್ದನ್ನೇ ಹೇಳದೇ ಇರೋದು ಅಥವಾ ಹೇಳಬಾರದನ್ನೇ ಹೇಳುವುದು, ಇಂಥ ಅನಾಹುತಗಳೆಲ್ಲ ಆಗುವ ಸಂಭವ. ಹೂವು ಕೊಯ್ದು ಆ ರೀತಿಯ ಬಿತ್ತಿ ಅಂದರೆ ಯಾರೋ ಬಿತ್ತಿದ ಬಳಸಿದ್ದು, ಆ ರೀತಿಯ ಬಿತ್ತಿದ ಗಿಡದ ಹೂವು ಕೊಯ್ದು ಊರೆಲ್ಲರೂ ಕಟ್ಟಿಸಿದ ಕೆರೆಯ ನೀರು ತಂದು ನಾಡೆಲ್ಲರೂ ನೋಡಿ ಎಂದು ಪೂಜಿಸುತ್ತಾ ಪೂಜಿಸಿದ ಪುಣ್ಯ ಯಾರಿಗೆ, ನಾಡೆಲ್ಲಕ್ಕೋ ಪೂಜಿಸಿದಾತಗೋ ಅಂತ ಹೇಳಿ ಅಂಬಿಗರ ಚೌಡಯ್ಯ ಕೇಳ್ತಾನೆ. ಅಂದರೆ ಆ ಆ ಹೂವು, ಆ ಪೂಜಿಸ್ತಕ್ಕಂಥ ಹೂವಿಗೋ ಯಾರಿಗೆ ಈ ಪುಣ್ಯ ಅಂತ. ಈ ವಚನವನ್ನು ಇಂದಿನ ಈ ಪ್ರಶಸ್ತಿ ಪ್ರದಾನಕ್ಕೆ ನಾವು ಒಂದು ವೇಳೆ ಅನ್ವಯಿಸಿದರೆ, ಈ ಪ್ರಶಸ್ತಿಯ ಪ್ರಾಯೋಜಕರು ನಮ್ಮ ಈ ಯಾರ ಬಗ್ಗೆ ನಮ್ಮ ಡಾಕ್ಟರ್ ಬಸವರಾಜ ನಲೀಸರ ಅವರು ಮಾತನಾಡಿದರು, ಅಥವಾ ಈ ಪ್ರಶಸ್ತಿ ಯಾ ಯಾರ ಕಾರಣಕ್ಕಾಗಿ ಸಮಾರಂಭವನ್ನು ನಾವು ಏರ್ಪಡಿಸಿದೆಯೋ ಆ ಕೆ ಆರ್ ಲಿಂಗಪ್ಪನವರ ಮಕ್ಕಳಾದಂಥ ಡಾಕ್ಟರ್ ಪಂಚಾಕ್ಷರಿಯವರು.
ಇದೆ. ಸಂವಿಧಾನ ಬದಲಾವಣೆದಲ್ಲಿದೆ ಅಂತ ಹೇಳಿದಾಗ ಕೂಡ ನೆಚ್ಚಿನ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು ಕೂಡ ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡ್ಬೇಕಂದ್ರೆ ಸಂವಿಧಾನ ಬದಲಾಯಿಸೋದಾಗೋದಿಲ್ಲ ಅಂತ ಹೇಳಿ. ಖಂಡಿತ. ಬಟ್ ನೀವು ಸಂವಿಧಾನದಾಗ ಎಷ್ಟು ಸಲ ತಿದ್ದುಪಡಿ ಮಾಡ್ತಾ ಇದ್ದೀರಿ, ನೀವು ಎಷ್ಟು ಅಮೆಂಡ್ಮೆಂಟ್ ಆಗ್ತಾ ಇದೆ? ಒಂದು ಆರ್ಟಿಕಲ್ ಅದಂದ್ರೆ A B C D E ಅಂತೇಳಿ ಮಾಡ್ತಾ ಇದ್ದೀರಿ ನೀವು. ಕಾನ್ಸ್ಟಿಟ್ಯೂಷನ್ ಸೇವ್ ಅಂತೇಳಿ ಏನೋ ಒಂದೊಂದು ಸಂಘಟನೆಗಳು ಆಗ್ತಾ ಇದೆ. ಅವು ಕೆಲವು ಸಂಘಟನೆದವ್ರು ಇಲ್ಲೂ ಬೀದರ್ ಕೂಡ ಬೀದರ್ ಕೂಡ ಇದ್ದಾರೆ. ಅಂತ ತ್ರೀ ಸೆವೆಂಟಿ ಒನ್ ಜೆ ಈ ತರ ಆದಾಗ ತಾವೆಲ್ಲಿದ್ರಿ? ಈಗ ಎಲ್ಲಿ ಮಲ್ಕೊಂಡಿರಿ? ಹೇಳ್ರಿ. ಹ್ಯಾಂಗ ನಮ್ಮ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾದ ಬದಲಾವಣೆ ಆಗೋದಿಲ್ಲ, ಅದೇ ತರ ತ್ರೀ ಸೆವೆಂಟಿ ಒನ್ ಜೆ ಸಿಕ್ಕಿದ್ದು ಎಂದಿಗೂ ಬದಲಾವಣೆ ಆಗೋದಿಲ್ಲ ಅಂತ ತಾವು ಖಚಿತಪಡಿಸ್ಕೊಳ್ಳಿ. ಇದು ಆಗ್ಲಾಕ್ ಬಿಡೋದಿಲ್ಲ ನಾವು. ನಮ್ಮ ಕರ್ನಾಟಕ ನಾವು ಮ್ಯಾಪ್ನಲ್ಲಿ ನೋಡಿದ್ರೆ ನಮ್ಮ ಬೀದರ್ ಏನದ ಕಿರೀಟ ಅಂತ ಅಂತೇವೆ ನಾವು. ಆ ಕಿರೀಟ ತಲಿ ಇದ್ದಪ್ಲೆ, ನಮ್ಮ ಬಸವಣ್ಣವ್ರು ಹೇಳಿದಪ್ಲೆ, ಬಸವಣ್ಣವ್ರ ನಾಡಿದು.
ಸಂವಿಧಾನ ಮೊದಲು ಏನಂತ ಹೇಳಿ ಕಾನ್ಸ್ಟಿಟ್ಯೂಷನ್, ಪಾರ್ಲಿಮೆಂಟು ಮಹಿಳೆಯರಿಗೆ ಏನದ ಆದ್ಯತೆ ಕೊಡುವಂತ ಎಲ್ಲಾದರೂ ಒಂದು ಸಂಸ್ಕೃತಿ ಆಚಾರ ವಿಚಾರ ಹುಟ್ಟಿದ ಯಾವ್ದಾರ ಒಂದು ಭೂಮಿ ಅದ ಅಂತಂದ್ರೆ ಇದು ಕರ್ನಾಟಕ ಕಲ್ಯಾಣದಾಗ ಬಸವ ಕಲ್ಯಾಣ ನಾಡು ಬೀದರಲ್ಲಿದೆ. ಸೊ ಇಂಥದ್ರಿಂದ ಒಂದು ಹೋರಾಟ ಮಾಡಿ ನಾವು ತ್ರೀ ಸೆವೆಂಟಿ ಒನ್ ಜೆಗೆ ಕಾಪಾಡೋಸೋಣ. ನಮ್ಮ ಮುಂದೆ ಬರುವಂಥ ಎಲ್ಲ ಮಕ್ಕಳಿಗೆ ಈಗ ಏನು ಸೌಲಭ್ಯಗಳು ಸಿಗ್ತಾ ಇದೆ ಅಂತ ಸೌಲಭ್ಯಕ್ಕೆ ಏನಾದ್ರು ಅವ್ರು ವಂಚಿತ ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ ನಾನು. ಎಲ್ಲ ವಿಷಯ ತಗೋರಿ ನೀವು. ಬೀದರ್ ಅಭಿವೃದ್ಧಿ ನಾವು ಕೇಳಿದಾಗ ಬೀದರ್ಲಿಂದು ಹೊರಗಡೆ ಎಂದು ಬರೋವಂಥ ದುಡ್ಡು ಎಲ್ಲಿಂದ ಬರ್ತಾ ಇದೆ ಹೇಳಿ ನೀವು. ಏನಿದೆ ಬೀದರಲ್ಲಿ? ಏನ್ ಅಗ್ರಿಕಲ್ಚರ್ನಲ್ಲಿ ನೀವು ಟಾಪ್ ಇದ್ರಾ? ಇಂಡಸ್ಟ್ರೀಸ್ನಲ್ಲಿ ಟಾಪ್ ಇದ್ರಾ? ಏನ್ ಆಸ್ಪತ್ರೆಗಳೆಲ್ಲ ಟಾಪ್ ಇದೆ? ನಮ್ಗೆ ನಾವು ನಿಜಾಮ್ ಸರ್ಕಾರ ಹೈದರಾಬಾದ್ ಕರ್ನಾಟಕ ಅಂತ ಹೇಳ್ದೆವು. ಹೈದರಾಬಾದ್ ಎಷ್ಟು ನಮಗೆ ಸಮೀಪ ಇದೆ ಅಷ್ಟು ನಮಗೇನದ ಡಿಸ್ಅಡ್ವಾಂಟೇಜ್ಗಳಿದೆ. ಡಿಸ್ಅಡ್ವಾಂಟೇಜ್ ಯಾವ ರೀತಿಲಿ ಇದೆ ಅಂತಂದ್ರೆ ಆಫೀಷಿಯಲಿ ಆಗಲಿ, ಇಲ್ಲಿಂದ ಬೀದರಿಂದ ಬೆಂಗಳೂರಿಗೆ ಹೋಗ್ಬೇಕು ನಾವು ಏನೇ ಅಂತಂದ್ರೆ ನಾವು ಎಷ್ಟು ವಂಚಿತ ಆಗಿದೆ ಅಂತಂದ್ರೆ ಕಾರಂಜ ಸಂತ್ರಸ್ತ ಹೋರಾಟ ನಾನು ಸಂಚಾಲಕನಾಗಿದ್ದೀನಿ, ಪಾಟೀಲ್ ಇದ್ದಾರೆ, ದಸ್ತಿ ಸರ್ ಇದ್ದಾರ. ನಮ್ದು ಯಾವ್ದಾರ ರೈತರು ಒಂದು ಹೋರಾಟ ಇತ್ತಂತಂದ್ರೆ ಯಾರ ನಮ್ಮ ಬೆಂಗಳೂರವರಾಗ್ಲಿ ಮೈಸೂರು ಮಂಡ್ಯದವರಾಗ್ಲಿ ಯಾರ ಮುಂದೆ ಬರ್ತಾರ? ಎಂದಾದ್ರೂ ಒಂದು ಒಂದು ಸಂಘ ಒಂದು ಹೋರಾಟದಲ್ಲಿ ಕೂಡ ಅವ್ರು ಭಾಗವಹಿಸಿದಾರ. ಅದೇ ಕಾವೇರಿ ಇಶ್ಯೂ ಬಂದಾಗ ಮಾತ್ರ ನಾವು ನಾವು ಕೂಡ ಬಂದ್ ಮಾಡ್ಬೇಕು ಇಲ್ಲಿ. ಇದು ಎಂತ ನ್ಯಾಯ ಇದು? ಇಂಥ ಸಣ್ಣ ಸಣ್ಣ ವಿಷಯಗಳು ಬಹಳ ದೊಡ್ಡದು ಆಗ್ಬೋದು, ದೊಡ್ಡ ಮಾಡ್ಬೇಕು. ಇದಕ್ಕ ಒಳ್ಳೆ ಸಲಕ್ ಮಾಡ್ರಿ, ದೊಡ್ಡದಾಗ್ಲಿ ಏನು ಪ್ರಾಬ್ಲಮ್ ಇಲ್ಲ. ರಾಯಚೂರಿನಲ್ಲಿ ಏಮ್ಸ್ದು ಆಗ್ಬೇಕಂತ ಹೇಳಿ ಏನು ಪ್ರಸ್ತಾಪನೆ ಕೊಟ್ಟಿದ್ರು. ರಾಯಚೂರ್ಕಿನಾನು ಬೀದರ್ನಲ್ಲಿ ಆದ್ರೂ ಒಳ್ಳೇದು. ಇಲ್ಲಿ ಏನಾಗ್ತದೆ ಈಗ ಕೆಲವ್ರು ಅಂತಾರೆ, ಏನ್ರಿ ನೀವು ಕನ್ನಡ ಕಲ್ಯಾಣ ಕರ್ನಾಟಕ ಬಗ್ಗೆ ಅಂತೀರಿ, ಅದು ನಮ್ಮ ಜಿಲ್ಲೆನೇ ಇದೆ, ನೀವ್ ಯಾಕೆ ಅಪೋಸ್ ಮಾಡ್ತೀರಿ ಅಂತಾರೆ. ಅದೇನೋ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಈ ಕಡೆನವ್ರು ಏನೂ ಅಂದಿಲ್ಲ, ಬಟ್ ಅಲ್ಲಿ ಮಾಡಿದ್ರು ಒಳ್ಳೇದ. ಇಲ್ಲ ಅಂದ್ರೆ ನಾನೇನ್ ಹೇಳ್ತೀನಿ, ಏಮ್ಸು ಅಂತ ಸಂಸ್ಥೆಗಳಾಗ್ಲಿ, All India Institute of Medical Science ಆಗ್ಲಿ, ಬೀದರ್ ಅಂತ ಗಡಿ ಪ್ರದೇಶದಲ್ಲಿ ಆಗ್ಬೇಕು. ನೀವು ಬೀದರ್ನಲ್ಲಿ ಗಡಿ ಪ್ರದೇಶದಲ್ಲಿ ಆಗ್ತಂದ್ರ ಅದು ಕರ್ನಾಟಕ ಬೀದರ್ಗೆ ಮಾತ್ರ ಅಲ್ಲ, ನೆನ್ಪಿಡಿ, ಸರೌಂಡಿಂಗ್ ಆಗಿ ತೆಲಂಗಾಣಗಾಗ್ಲಿ, ಸರೌಂಡಿಂಗ್ ಆಗಲಿ ಮಹಾರಾಷ್ಟ್ರದಿಂದ ಜನ ಕೂಡ ಬರ್ತಾರೆ, ಮಹಾರಾಷ್ಟ್ರದಿಂದ ಕೂಡ ಪಬ್ಲಿಕ್ ಬರ್ತದೆ. ಈಗ ನಮ್ದು ಜನರಲ್ ಆಸ್ಪತ್ರೆ ನೀವು ಬೀದರ್ ನೋಡ್ತೀರಿ, ಮೂವತ್ತು ಹಿಡ್ಕೊಂಡು ನಲ್ವತ್ತು ಪರ್ಸೆಂಟ್ ನಮ್ಮಲ್ಲಿ ಪೇಷಂಟ್ ಜಾಸ್ತಿ ಬರೋ ಎಲ್ಲಿಂದ ಅಂತಂದ್ರೆ ತೆಲಂಗಾಣದಿಂದ ಬರ್ತಾರೆ, ಉದಗಿರದಿಂದ ಬರ್ತಾರೆ. ಇಲ್ಲೇನು ಅನಿಸ್ತದವರಿಗೆ ಯಾವುದು ಸೌಲಭ್ಯ ಕೊಡ್ತಾ ಇಲ್ಲ, ಕಡಿಮೆ ಬೀಳ್ತಾ ಇದೆ. ನೀವು ಎಲ್ಲ ಸ್ಟ್ರಾಟಜಿ ಎಲ್ಲ ಕ್ಯಾಲ್ಕುಲೇಷನ್ಸ್ ಮಾಡೋದು ಯಾವುದು ನಮ್ಮ ಪಾಪ್ಯುಲೇಷನ್ ಬಗ್ಗೆದಾಗ. ಇಲ್ಲಿ ಇಲ್ಲಿ ಬರೋರು ಜನ ಎಲ್ಲಿಂದಿದ್ದಾರೆ? ನೆರ ರಾಜ್ಯದಿಂದ. ಇಂಥ ಬಗ್ಗೆ ಭಾರಿ ಕಾಳಜಿ ಉಳ್ಬೇಕು.
ಈಗ ಮತ್ತೊಂದು, ಇದು ಹೋರಾಟ ಕಂಪಲ್ಸರಿ ನಾವೆಲ್ಲ ನಿಯೋಜಿತವಾಗಿ ಎಲ್ಲ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಭೇಟಿ ಮಾಡಿ ಮಾಡ್ತಾ ಇದ್ದೆವು, ಅದು ಅಲ್ಲೆಲ್ಲ ಸಹಕಾರ ಇರಬೇಕು. ಇದೇ ರೀತಿಯಲ್ಲಿ ಪ್ರತಿ ಒಂದು ಫೀಲ್ಡ್ ಅಲ್ಲಿ ಕೂಡ ಕಲ್ಯಾಣ ಕರ್ನಾಟಕ ಆಗುವಂತಹ ಅನ್ಯಾಯ ಆಗುವಂತಹ ಘಟನೆ ಬಗ್ಗೆ ನಾವು ತಾವು ಎಚ್ಚರಿಸ್ಕೊಳ್ಬೇಕಂತ ಹೇಳ್ತಾ ಇದ್ದೀನಿ. ಅಗ್ರಿಕಲ್ಚರ್ ಫೀಲ್ಡ್ ತಗೋರಿ, ಇಂಡಸ್ಟ್ರೀಸ್ ಫೀಲ್ಡ್ ತಗೋರಿ, ಹಾಸ್ಪಿಟಲ್ ಫೀಲ್ಡ್ ತಗೋರಿ, ಏನೇನ್ ಸೌಲಭ್ಯ ಬೇಕು ಯಾರು ಒಬ್ಬರೆಲ್ಲ ಮುಂದಾಗಿ ಏನಾದ ಹೋರಾಟ ಮಾಡಬೇಕು, ಎಲ್ಲರೂ ಸಹಕರಿಸಬೇಕು. ಸ್ಪೆಷಲಿ ಪತ್ರಿಕಾ ಮಾಧ್ಯಮದವರು ನೀವು ಏನು ಇದು ಮಾಡ್ತಾ ಇದ್ರಿ, ಇದಕ್ಕೆ ಒತ್ತಿಟ್ಟಿ ಸ್ಪೆಷಲ್ ಆಗಿ ಆ ಥರ ಏನೋ ಮಾಡಬೇಕು. ಆಗ ಮಾತ್ರ ಏನದ ನಾವು ಬೀದರ್ ಏನದ ಕಿರೀಟ, ಬೀದರ್ದಾಗ ಏನದ ಕರ್ನಾಟಕ ನಮ್ದು ಮೇಲ್ಗಡೆ ಇದ್ದಂತೆ ನಾವು ಹೇಳ್ಬೋದು. ಎಜುಕೇಶನ್ಸ್ ಬಗ್ಗೆ ತಗೋರಿ ನೀವು. ಈಗ ಈಗ ಕೂಡ ನೀವು ನೋಡ್ರಿ, ಎಜುಕೇಶನ್ಸ್ ಅಲ್ಲಿ ಬೀದರ್ ಇರ್ತಿತ್ತು, ಇವಾಗ ಮತ್ತೆ ಯಾದಗಿರಿ ಆ ಥರ ಲಾಸ್ಟ್ ಪೊಸಿಷನ್ ಅಲ್ಲಿ. ಮತ್ತೆ ಟಾಪ್ ಆಗಿ ಬರೋವು ಮಂಗಳೂರು, ಉಡುಪಿ, ದಕ್ಷಿಣ ಕನ್ನಡ ಅದೇ ಸೈಡ್. ಒಂದು ಎಜುಕೇಶನ್ ರಿಫಾರ್ಮ್ಸ್ ಮಾಡಿ ನೀವು. ಎಂತ ರಿಫಾರ್ಮ್ಸ್ ಗೊತ್ತಾ? ಅಲ್ಲಿನವ್ರು ಏನ್ ಕಲಿಸ್ತಾರ ಅಂಥವ್ರಿಗೆ ಪೋಸ್ಟಿಂಗ್ ಹಾಕ್ರಿ ಸರ್ಕಾರದಾಗ ಇದ್ದವರಿಗೆ, ಇಲ್ಲಿನವ್ರಿಗೆ ಆ ಕಡೆ ಹಾಕ್ರಿ. ಸರ್ಕಾರದರ ಸಂಬಳ ಕೊಡ್ತಾರ, ಹೋಗೋದು ಬರೋದು ಸೌಲಭ್ಯ ಕೊಟ್ಟು ಏನ್ ಮಾಡ್ರಿ, ಒಂದ್ ಟ್ರಯಲ್ ಬೇಸಿಸ್ ಮಾಡ್ರಿ. ಈ ವರ್ಷ ಏನದ ಅಲ್ಲಿಂದ ಒಂದ್ ಎರಡು ತಿಂಗಳು ಅಥವಾ ತಿಂಗಳ ತಿಂಗಳ ಒಂದು ಎಂಟು ದಿವಸ ಆ ಕಡೆನವ್ರು ಈ ಕಡೆ ಬರ್ಲಿ. ಎಷ್ಟೋ ಆಫೀಸರ್ಸ್ ಏನದ ಬೀದರ್ ಬರ್ಬೇಕು, ಗುಲ್ಬರ್ಗ ಬರ್ಬೇಕಂತಂದ್ರೆ ಒಂದ್ ಏನ್ ತಿಳ್ಕೊತಾರ, ಪನಿಷ್ಮೆಂಟ್ ಅಂತ ತಿಳ್ಕೊತಾರ ಅವ್ರು. ನೀವು ಬೆಂಗಳೂರಲ್ಲಿ ಪೋಸ್ಟಿಂಗ್ ಹಾಕ್ರಿ ಬೀದರ್, ಏನ್ ಸರ್ ನಮ್ ಪನಿಷ್ಮೆಂಟ್ ಕೊಟ್ರಿ ನೀವು ಬೀದರ್ ಹಾಕಿದ ಅಂತಾರ. ಇಲ್ಲೇನ್ ಕರ್ನಾಟಕದಾಗ ಅದನ ಇಲ್ಲದ ಬೀದರ್, ಗುಲ್ಬರ್ಗ ಏನ್ ಕರ್ನಾಟಕದಾಗ ಅದನ ಇಲ್ಲದ. ಬಟ್ ಬಟ್ ಒಂದು ಸಲ ಅವ್ರು ಬಂದು ಇಲ್ಲಿ ಬೀದರ್ದಾಗ ಉಳಿದ್ರು ಅಂತಂದ್ರೆ ಅವ್ರಿಗೆ ಹೋಗೋ ಪರಿ ತಗೋರಿ, ಕಣ್ಣೀರು ಬರ್ತಾವ ಅವ್ರಿಗೆ. ಆ ತರ ಅತಿಥಿ ಸನ್ಮಾನ ನಂಬಲ್ಲಿ. ನೀವು ಯಾವ್ದೇ ಎಕ್ಸಾಂಪಲ್ಸ್ ತಗೋರಿ, ಡಿ ಸಿಗಳು ತಗೋರಿ, ಶಿಕ್ಷಣದ ಕ್ಷೇತ್ರದಾಗ ತಗೋರಿ, ಎ ಡಬ್ಲ್ಯೂಸ್ ತಗೋರಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ತಗೋರಿ, ಮೊದಲು ಪನಿಷ್ಮೆಂಟ್ ಪೋಸ್ಟಿಂಗ್ ಅಂತ ಬರ್ತಾರ, ಆಮೇಲೆ ಒಂದು ಹೋಗೋ ಪರಿ ಅನ್ನೋದು ಈ ತರ ಎಲ್ಲ ಅವ್ರಿಗೆ ಸತ್ಕಾರ ಸನ್ಮಾನ. ಅಂದ್ರೆ ಎಂಥದ್ದು ನಮ್ಮಲ್ಲಿ ಅದು ಇದು ಇದೆ. ಸೊ ಇಂಥವು ಚೇಂಜಸ್ ಮಾಡೋದು ನೋಡ್ರಿ ನೀವು. ಅಲ್ಲಿನ ಜನಕ್ಕೆ ಈ ಕಡೆ ಹಾಕ್ರಿ, ಈ ಕಡೆ ಜನಕ್ಕೆ ಆ ಕಡೆ ಹಾಕ್ರಿ, ತಿಂಗಳಿಲ್ಲ ಮೂರ್ ತಿಂಗಳಿಗೆ ಒಂದ್ಸಲ ಹಾಕ್ರಿ. ಅವ್ರ ಬುದ್ಧಿ ಏನದ ಇವ್ರ ಬುದ್ಧಿ ಏನದ ಎಕ್ಸ್ಚೇಂಜರ್ ಆಗ್ತಾವ. ಆಮೇಲೆ ಈಗ ಮಂತಾನೆ ನಮ್ದು ಕರ್ನಾಟಕ ಆ, ದಿಂದ ಏನ್ ಎಲೆಕ್ಟ್ ಆಗಿ ಎಂ ಪಿಸ್ ಹೋಗಿದ್ದಾರೆ, ಅವ್ರಿಗೆ ಇಂಡಸ್ಟ್ರೀಸು, ಸ್ಟೀಲ್ದು, ಸಣ್ಣ ಕೈಗಾರಿಕೆದೇನದ ಇದು ಕೊಟ್ಟಿದಾರ. ಖಂಡಿತವಾಗಿ ನಾವು ದಸ್ತಿ ಸರ್ ಮತ್ತೆ ಎಲ್ಲರೂ ಕೂಡಿ ಅವ್ರಿಗೆ ನಮ್ಮ ಬೀದರ್ ಇಂಡಸ್ಟ್ರೀಸ್ ಏನು ಮೊದ್ಲಿನ ಹಿಡಿದು ಒಂದ್ಸಲ ಏನು ಇಂಡಸ್ಟ್ರೀಸ್ ಬಂದಿವಿ ಬೀದರ್ಕ ಸಬ್ಸಿಡಿ ಏನು ಕೊಟ್ಟರು.
ಸುನೀಲ್ ಭಾವಿಕಟ್ಟಿಯವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡಬೇಕು. ಅದೇ ರೀತಿಯಾಗಿ ವೈಜನಾಥ್ ಬಾಬ್ ಶೆಟ್ಟಿಯವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡಬೇಕು.
ಅದೇ ರೀತಿಯಾಗಿ ರೋಹನ್ ಹಾಗೂ ಸುಸ್ಮಿತಾ ಮೋರೆಯವರು ಕೂಡ ಬಂದು ಶ್ರೀಗಳಿಂದ ಆಶೀರ್ವಾದ ಪಡಿಬೇಕು. ಆನಂದ್ ಕಡಜಿಯವರು ಕೂಡ ಶ್ರೀಗಳಿಂದ ಆಶೀರ್ವಾದ ಶ್ರೀರಕ್ಷೆ ಪಡಿಬೇಕು. ಯಾರು ಕೂಡ ಅವಸರ ಮಾಡಬೇಡ್ರಿ. ಜಗದ್ಗುರು ಮಹಾಸನ್ನಿಧಿಯವರು ಇನ್ನೂ ಎರಡು ಕಾರ್ಯಕ್ರಮಕ್ಕೆ ದಯಪಾಲಿಸಿದ್ದಾರೆ. ಅದಕ್ಕೆ ಅಲ್ಲಿಂದನೇ ತಾವೆಲ್ಲರೂ ಕರಮುಗಿದಿ ಜಗದ್ಗುರು ಮಹಾಸನ್ನಿಧಿಯವರ ಅಭಯಹಸ್ತದಿಂದ ಆಶೀರ್ವಾದವನ್ನು ಮಾಡಲಿದ್ದಾರೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.